ಚಲೋ ಸ್ವಚ್ಛ ಸುಂದರ ಜಗತ್ತ ಇದು. ಈ ಜಗತ್ತನ್ನ ಹೊಲಸ ಮಾಡಬೇಡ, ಅದೇ ಶುಚಿ. ನಾನೂ ಹೊಲಸಾಗಬಾರದು, ಜಗತ್ತನ್ನು ಹೊಲಸ ಮಾಡಬಾರದು. ನನ್ನ ನಾಲಿಗೆ ಚಂದಿರೋದು ಅಂದ್ರೆ ಮಂತ್ರನೇ ಅಂತದ, ಬೈದ್ರೆ ಕೆಟ್ಟ ಬೈಗಳನೇ ಬೈತದೆ, ಎರಡೂ ಮಾಡ್ತದೆ. ಒಬ್ಬರ ಮನಸ್ಸು ಕೆಟ್ಟಿತ್ತು ಅಂದ್ರೆ ಕೂಡಿಸೋ ಪ್ರಯತ್ನ ಮಾಡಬೇಕೇ ವಿನ ಕೆಡಿಸೋ ಪ್ರಯತ್ನ ಮಾಡಬಾರದು. ನಮ್ಮದು ಹಂಗಾಗುದಿಲ್ಲ. ಇನ್ನಷ್ಟು ಹಾಕಿ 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 ಅವನು ಎಬ್ಬಿಸಿ ಒಟ್ಟು ಅದನ್ನು ಮುರಿದು ಹೆಂಗಾಗ್ಯದ, ರಾಜ್ಯ ರಾಜ್ಯಗಳೆಲ್ಲ ಹಾಳಾಗಿದ್ದೆ ಅದರಿಂದ ಬರೇ ನಾಲಿಗೆಯಿಂದ ಹಾಳಾಗ್ಯಾವ ಅಷ್ಟೇ, ನಾಲಿಗೆಯಿಂದ ಹಾಳ. ಕೌರವರಿಗೆ ಪ್ರೋತ್ಸಾಹ ಕೊಟ್ಟರು, ಆ ಕಡೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರು, ದೊಡ್ಡ ಜಗಳ ಆಗಿ ಲಕ್ಷಾಂತರ ಹೋರಾಟ ಆಗಿ ಎಲ್ಲ ಆದ ಬಳಿಕ ಹಿಂಗಾಗಬಾರದಾಗಿತ್ತು ಅಂದರು. ಹಂಗ ಆಗಬಾರದು. ಜಗಳ ಮಾಡಿ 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 ಅವ್ರದ್ದು ಇವ್ರು ಬೈದು, ಇವ್ರದ್ದು ಅವ್ರು ಬೈದು, ಇಬ್ಬರೇ ಮನ್ಯಾಗ ಮತ್ತೇನಿಲ್ಲ, ಮಸ್ತ್ ರೊಕ್ಕದ, ಏನ್ ಬೆಸ್ಟ್ ಮನಿ ಅದ, ಎರಡು ಚಲೋ ಮಕ್ಕಳದ, ಊರಾಗೆಲ್ಲ ಚಲೋ ಕಿಮ್ಮತ್ತದ, ಜಗಳ ಮಾಡಕ್ ಶುರು ಮಾಡಿದ್ರು. ಮಾಡಿ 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 ಎಲ್ಲಿಗೆ ಬಂತಂದ್ರೆ ಡೈವೋರ್ಸಕ್ಕೆ ಬಂತು. ಮಾಡಬಾರದು.